ಅಷ್ಟಮಿಯ ಅಂಗವಾಗಿ ಅಷ್ಟಮಿಯನ್ನು ಆಚರಣೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದ ಕಿಯೋನಿಕ್ಸ್ ಸಂಸ್ಥೆಯ ಅಧ್ಯಕ್ಷ.
ಭಕ್ತಿಗಿಂತಲೂ ಸದರವೇ ಹೆಚ್ಚು. ಸದರಕ್ಕೆ ಉಗ್ಗುವಂಥ ಮನಸ್ಥಿತಿ ಶ್ರೀಕೃಷ್ಣ ಅವರದ್ದು. ಶ್ರೀಕೃಷ್ಣ ತಾಯಂದಿರಿಗೆ ತುಟ್ಟ ಮಗ, ಮಕ್ಕಳಿಗೆ ಆಪ್ತ, ಕಿರಿಯರಿಗೆ ಸಖ, ಹರಿಯರಿಗೆ ಇನಿಯ, ಗುರುವಿಗೆ ಉತ್ತಮ ಶಿಷ್ಯ. ಗುರು ಸಂದೀಪನಿಂದ ಸುಮಾರು 64 ಕಲೆಗಳಲ್ಲಿ ಪ್ರವೀಣ ಹೊಂದಿ ಉತ್ತಮ ಶಿಷ್ಯನಾಗಿ ಆಚೆ ಬರ್ತಾರೆ. ಶ್ರೀಕೃಷ್ಣ ಕೃಷ್ಣ ಕುಚೇಲನ ಉತ್ತಮ ಸ್ನೇಹಿತ. ಅದರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗೋದಿಲ್ಲ ಅವರ ಸ್ನೇಹದ ಬಗ್ಗೆ. ಶ್ರೀಕೃಷ್ಣ ಶ್ರಮಿಕರಿಗೆ ಕರ್ಮಪಾಠ ಹೇಳುವ ವೇದಾಂತಿ, ರಾಜನೀತಿಜ್ಞ, ಧರ್ಮ ಮತ್ತು ತತ್ವಶಾಸ್ತ್ರಜ್ಞನಾಗಿದ್ದರು. ಹಿರಿಯರಿಗೆ ಜಗದ್ಗುರು. ಕೃಷ್ಣ ಮುಂದೆ ಜಗದ್ಗುರು. ಕೃಷ್ಣನನ್ನು ಈ ಬ್ರಹ್ಮಾಂಡದ ಗುರು ಎಂದು ಗೌರವಿಸಲಾಗಿದೆ.
5000 ವರ್ಷಗಳ ಹಿಂದೆ ಕೃಷ್ಣ ಈ ಭೂಮಿಯಲ್ಲಿ ಅವತಾರವನ್ನು ತಾಳಿ 106 ವರ್ಷಗಳ ಕಾಲ ಈ ಭೂಮಿಯಲ್ಲಿದ್ದು, ಇಲ್ಲಿರ್ತಕ್ಕಂಥ ಏನು ಧರ್ಮ ಸಂಸ್ಥಾಪನೆಯನ್ನು ಮಾಡಲಿಕ್ಕೆ, ಅಧರ್ಮವನ್ನು ಹೋಗಲಾಡಿಸಲಿಕ್ಕೆ ತನ್ನೆಲ್ಲ ಅವತಾರಗಳನ್ನು ಮಾಡುವ ಮೂಲಕ ಇಡೀ ಪ್ರಪಂಚಕ್ಕೆ ಒಂದು ಸದ್ಗುಣಗಳನ್ನು, ಸದ್ಭಾವನೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಒಬ್ಬ ಪರಮಪುರುಷ. ಅವರ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಬಂಧುಗಳ, ತಮಗೆಲ್ಲ ಗೊತ್ತಿದೆ, ತ್ರೇತಾಯುಗದಲ್ಲಿ ಯಾವ ರೀತಿ ಧರ್ಮ ಅಧೋಸ್ಥಿತಿಗೆ ಹೋಗಿತ್ತು. ಆ ಹೋಗಿದ್ದಂಥ ಧರ್ಮವನ್ನು ಸಂಸ್ಥಾಪನೆ ಮಾಡಲಿಕ್ಕೆ, ಆ ರಾಜರುಗಳ ಮಧ್ಯೆ ಇರ್ತಕ್ಕಂಥ ಅಧರ್ಮವನ್ನು ಹೋಗಲಾಡಿಸ್ಲಿಕ್ಕೆ, ಪ್ರಪಂಚದಲ್ಲಿದ್ದಂಥ ಅಧರ್ಮವನ್ನು ಹೋಗಲಾಡಿಸ್ಲಿಕ್ಕೆ ಅನೇಕ ಅವತಾರಗಳನ್ನು ಕೃಷ್ಣ ಲೀಲೆಯ ಮುಖಾಂತರ, ತದನಂತರ ಒಬ್ಬೊಬ್ಬ ರಾಕ್ಷಸನ, ರಾಜನನ್ನ ಸಂಹಾರ ಮಾಡಲಿಕ್ಕೆ ಅವರು ಹೂಡಿರ್ತಕ್ಕಂಥ ರಾಜನೀತಿಗಳನ್ನು, ತಂತ್ರಗಾರಿಕೆಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಿದ್ದೀವಿ.
ಜಲಾಸಂಧನಂತ ರಾಜನನ್ನ, ಕಂಸನಂತ ರಾಜನನ್ನ, ಆ ಧರ್ಮದ ವಿರುದ್ಧ ಇದ್ದಂಥ ರಾಜರುಗಳನ್ನು ಸಂಹಾರ ಮಾಡಲಿಕ್ಕೆ ಕೃಷ್ಣ ಬಲರಾಮರು ಇಬ್ಬರೂ ಕೂಡ ಈ ಭೂಮಿ ಮೇಲೆ ಅವತಾರವನ್ನು ತಾಳಬೇಕಾಯಿತು. ತಾಳಿ ಈ ಒಂದು ಅಧರ್ಮ ಎಲ್ಲೆಲ್ಲಿ ಇತ್ತೋ ಅಧರ್ಮವನ್ನು ಸರ್ವನಾಶವನ್ನು ಮಾಡಿ ಧರ್ಮ ಸಂಸ್ಥಾಪನೆಯನ್ನು ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊತ್ತು ಆ ಭಗವಂತ ಈ ಭೂಮಿಗೆ ಬರ್ತಾನೆ. ಆ ಒಂದು ಏನು ನಾವೆಲ್ಲ ಅನ್ಕೋತೀವಿ, ಈಗ ತಾನೇ ತಹಶೀಲ್ದಾರ್ ಸಾಹೇಬ್ ಹೇಳ್ತಾ ಇದ್ರು, ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ, ಧರ್ಮ ಅಧರ್ಮ ಹೆಚ್ಚಾದಾಗ ಧರ್ಮ ಸ್ಥಾಪನೆಗೆ ನಾನು ಮತ್ತೆ ಹುಟ್ಟಿ ಬರ್ತಾನೆ ಅಂತ. ಆದರೆ ಈ ಕಲಿಯುಗದಲ್ಲಿ ನಡೀತಾ ಇರ್ತಕ್ಕಂಥ ಅಧರ್ಮವನ್ನು ಕೃಷ್ಣನ್ ಗೊತ್ತಾಗ್ಲಿಲ್ವಾ, ಕಾಣ್ತಿಲ್ವಾ, ಮತ್ತೆ ಇಲ್ಲಿ ಜನ್ಮ ತಾಳಿ ಬರ್ಬೋದಿತ್ತಲ್ಲ ಅಂತ ಹೇಳಿ ನಮ್ಮ ಮನಸ್ಸಲ್ಲೂ ಕೂಡ ಒಂದು ಪ್ರಶ್ನೆ ಇರ್ಬೋದು. ಆದರೆ ಆ ಒಂದು ರಾಜ್ಯಸಭೆಯಲ್ಲಿ ತನ್ನ ಸೊಸೆಯ ಮಾನಭಂಗ ಆಗ್ತಿದ್ರು ಕೂಡ ಭೀಷ್ಮ, ದ್ರೋಣ ಅಂತ ಒಬ್ಬ ಮಹಾನ್ ಶಕ್ತಿವಂತರು ಹಿರಿಯರು ಇದ್ದಂಥ ಸಂದರ್ಭದಲ್ಲೂ ಕೂಡ ಅದಕ್ಕೆ ಚಕಾರವನ್ನು ಎತ್ತದೆ ಆ ಅತ್ಯಾಚಾರವನ್ನು, ಆ ಮಾನಭಂಗವನ್ನು ಮಾಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ ಅಂದರೆ, ಒಂದು ರಾಜ ಸಭೆಯಲ್ಲೇ ಆ ಥರದ ಒಂದು ಪ್ರಸಂಗ ಒದಗಿ ಬಂದಿದೆ ಅಂದರೆ ಧರ್ಮ ಎಷ್ಟೊಂದು ಕ್ಷೀಣಿಸಿತ್ತು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೋದು. ಆದರೆ ಬಹುಶಃ ಕಲಿಯುಗದ ಧರ್ಮ ಇನ್ನಷ್ಟು ಕ್ಷೀಣಿಸಿಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಕೃಷ್ಣನ ಏನು ಕಲಿಯುಗದಲ್ಲಿ ಕಲಿಪುರುಷನಾಗಿ ನಾನು ಹುಟ್ಟೇನೆ ಅಂತಕ್ಕಂಥ ಏನು ಮಾತನ್ನು ಆಡಿದ್ದಾನೆ, ಬಹುಶಃ ಈ ಧರ್ಮ ಅಧೋಗತಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತೆ ಕಲಿಪುರುಷನಾಗಿ ಕೂಡ ಈ ಭೂಮಿ ಮೇಲೆ ಬರ್ತಕ್ಕಂಥ ಒಂದು ಸಂದರ್ಭ ಕೂಡ ಒದಗಿ ಬರ್ಬೋದು. ಈ ಒಂದು ದಿಶೆಯಲ್ಲಿ ಏನು ಅರ್ಜುನನಿಗೆ ಬೋಧನೆ ಮಾಡಿರ್ತಕ್ಕಂಥ 18 ಅಧ್ಯಾಯಗಳ ಏನು ಗೀತಾ ಸಾರ ಇದೆ, ಭಗವದ್ಗೀತೆ ಇದೆ, ಇದು ಮನುಷ್ಯನ ಒಂದು ಜೀವನಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೂಡ ಈ ಗೀತಾ ಬೋಧನೆ. ಈ ಒಂದು ಭಗವದ್ಗೀತೆ ವಿಷಾದದಿಂದನೇ ಪ್ರಾರಂಭ ಆಗ್ತದೆ. ಆಮೇಲೆ ವೈರಾಗ್ಯವನ್ನು ಕಂಡಿರ್ತಕ್ಕಂಥ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಮೂರು ಲೋಕದಲ್ಲೂ ಕೂಡ ಏನು ಪರಾಕ್ರಮಿ ಆಗಿರ್ತಕ್ಕಂಥ ಅರ್ಜುನ ತನ್ನ ಬಂಧು ಬಳಗವನ್ನು ನೋಡಿದಂಥ ಸಂದರ್ಭದಲ್ಲಿ ವೈರಾಗ್ಯದಿಂದ ಶಸ್ತ್ರಗಳನ್ನು ತ್ಯಜಿಸಿ ಯುದ್ಧ ಭೂಮಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ, ನೀನು ಬರೀ ನೆಪ ಮಾತ್ರ, ನಿನ್ನ ಕರ್ಮ ಮಾತ್ರ ಮಾಡು, ಆ ಫಲಾನುಫಲಗಳನ್ನು ನನಗೆ ಬಿಡು, ನಾನು ಆ ಫಲಾನುಫಲಗಳನ್ನು ನಿನಗೆ ಯಾವ ಸಂದರ್ಭದಲ್ಲಿ ಎಲ್ಲಿಗೆ ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದನ್ನು ಕೊಡ್ತಕ್ಕಂಥದ್ದನ್ನು ಆ ಕೆಲಸ ನಾನು ಮಾಡ್ತೇನೆ. ನಿನ್ನ ಕೆಲಸ ಬರೀ ಕರ್ಮವನ್ನು ಮಾಡ್ತಕ್ಕಂಥದ್ದು, ಆ ಕರ್ಮವನ್ನು ನಿಶ್ಚಿಂತೆಯಿಂದ ಯಾವುದೇ ಸ್ವಾರ್ಥ ಮನೋಭಾವನೆ ಇಲ್ಲದೆ ನೀನು ಮಾಡಿದಾಗ ನಿನಗೆ ಪರಮೋಚ್ಚವಾಗಿರ್ತಕ್ಕಂಥ ಫಲ ಲಭಿಸ್ತದೆ ಅಂತಕ್ಕಂಥದ್ದನ್ನು ಈ ಗೀತಸಾರದ ಮೂಲಕ ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡಿರ್ತಕ್ಕಂಥ.
ಪ್ರಸಾದ್ ಅಣ್ಣವರು, ನಮ್ಮ ಆನಂದ್ ಅಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಸೇರಿಕೊಂಡು ಒಂದು ಸಣ್ಣದಾದ್ರೂ ಕೂಡ ಸುಸಜ್ಜಿತವಾದಂತಹ ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಿದರೆ, ಭಕ್ತಿಪೂರ್ವವಾದಂತಹ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರೆ. ಈಗಾಗ್ಲೇನೆ ಎಲ್ಲರೂ ಪ್ರಸ್ತಾಪ ಮಾಡಿದಂತ ಮಾತುಗಳನ್ನೇ ಮತ್ತೊಮ್ಮೆ ಹೇಳೋದಾದ್ರೆ, ಇವತ್ತು ಏನು ನಮ್ಮ ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ನಾವು ಆರಾಧನೆ ಮಾಡ್ತಕ್ಕಂಥದ್ದು ಮೂರು ಮೂಲ ದೇವರುಗಳನ್ನ, ಬ್ರಹ್ಮ, ವಿಷ್ಣು, ಮಹೇಶ್ವರನ ಅಂತೇಳಿ ಮೂರು ದೇವರುಗಳನ್ನ ನಾವು ಪ್ರಮುಖವಾಗಿ ಆರಾಧನೆ ಮಾಡ್ತೀವಿ. ಮೂರು ದೇವರುಗಳನ್ನ ಆರಾಧನೆ ಮಾಡಂತ ಕಾರಣ ಏನಂತಂದ್ರೆ, ಮೂರು ದೇವರುಗಳಿಗೂ ಕೂಡ ಒಂದು ಪಾತ್ರ ಇದೆ. ಸೃಷ್ಟಿ ಅಂದ್ರೆ ಬ್ರಹ್ಮನಾಗ್ತಾನೆ, ಸ್ಥಿತಿ ಅಂತಂದ್ರೆ ವಿಷ್ಣು, ಲಯ ಅಂತಂದ್ರೆ ಮಹೇಶ್ವರನಂತೇಳಿ ಪ್ರಾರಂಭದಿಂದ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ ಕಡೆಯಲ್ಲಿ ಅಂತ್ಯ ಆಗಂತದ್ದನ್ನ ಈ ಮೂರು ದೇವತೆಗಳ ಮೂಲಕವಾಗಿ ನಾವು ಆರಾಧನೆ ಮಾಡ್ಕೊಳ್ತಾ ಬರ್ತಾ ಇದೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ ನನ್ನ ಭಾವನೆಯಲ್ಲಿರ್ತಕ್ಕಂಥದ್ದು ಸೃಷ್ಟಿ ಅಂತದ್ದು ಸಹಜವಾಗಿ ಮಾಡ್ಬೋದು. ಒಂದ್ಸರಿ ಪ್ರಯತ್ನ ಹಾಕಿದ್ರೆ ಏನನ್ನಾದ್ರೂ ಸೃಷ್ಟಿ ಮಾಡ್ಬೋದು. ಲಯ ಮಾಡಂಥದ್ದು, ವಿನಾಶ ಮಾಡಂಥದ್ದು ಇನ್ನೂ ಸುಲಭವಾದಂತ ಕೆಲಸ ಮುಗಿಸಂಥದ್ದು. ಆದ್ರೆ ಈ ಸ್ಥಿತಿಯನ್ನಂತ ವ್ಯವಸ್ಥೆ ಏನಿದೆ, ಈ ಸ್ಥಿತಿಯನ್ನಂತ ವ್ಯವಸ್ಥೆನ ಕಾಪಾಡಂತದ್ದಷ್ಟು ಕಷ್ಟವಾದ್ದು ಇವತ್ತು ಯಾವುದೂ ಇಲ್ಲ. ಈ ಸ್ಥಿತಿ ಇವತ್ತು ಈ ರೀತಿಯಲ್ಲಿದೆ ಅಂತಂದ್ರೆ ಆ ವಿಷ್ಣುವನ ರೂಪ ಕೃಷ್ಣ ಅಂದ್ರೆ ಇವತ್ತು ಈ ಒಂದು ಸ್ಥಿತಿಯ ವ್ಯವಸ್ಥೆ ಕಾಪಾಡ್ಕೊಂಡಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಇವನ್ನ ನಾನಾ ವ್ಯವಸ್ಥೆಗಳಲ್ಲಿ ನೋಡ್ಬೋದು. ಇವತ್ತು ತಹಶೀಲ್ದಾರ್ ಸಾಹೇಬರು ಪ್ರಸಾದ್ ಅಣ್ಣವರು ವಿವರ ಮಾಡ್ದಂಗೆ ಇವತ್ತು ತ್ರೇತಾಯುಗದ ಕೆಲವೊಂದು ಸನ್ನಿವೇಶಗಳನ್ನ ಅವರು ಉಲ್ಲೇಖ ಮಾಡಿದ್ರು. ತ್ರೇತಾಯುಗದವರೆಗೂ ಹೋಗಂತ ಅಗತ್ಯ ಇಲ್ಲ. ಇವತ್ತು ನಾವು ಈ ಒಂದು ಕಲಿಯುಗದಲ್ಲೇ, ನಾವಿರ್ತಕ್ಕಂಥ ಯುಗದಲ್ಲೇ ನಾವು ನೋಡ್ತಾ ಇದೀವಿ. ಇವತ್ತು ಸರ್ಕಾರಗಳಾಗಿ ನಾವಾಗಿರ್ಬೋದು, ಸಂಪನ್ಮೂಲಗಳ ಸೃಜನೆ, ಮೂಲಭೂತ ಸೌಕರ್ಯಗಳ ಸೃಜನೆಯನ್ನ ನಾವು ಸಹಜವಾಗಿ ಮಾಡ್ತೀವಿ. ಆದ್ರೆ ಸೃಜನೆ ಮಾಡಿದಂತ ಆ ಮೂಲಭೂತ ಸೌಕರ್ಯಗಳ ಸ್ಥಿತಿನ ವ್ಯವಸ್ಥೆನ ಕಾಪಾಡಂತವ್ರು ಯಾರು, ಸ್ಥಿತಿನ ವ್ಯವಸ್ಥೆನ ಮುಂದುವರ್ಸ್ಕೊಂಡು ಹೋಗಂತವ್ರು ಯಾರು ಅಂತೇಳಿ ಯಾವಾಗ್ಲೂ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಮ್ಮ ಕಣ್ಣುಗಳ ಮುಂದೆ ನಿಂತಿದೆ. ಲಯ ಅಂತೂ ನಾವು ಸಹಜವಾಗಿ ಮಾಡ್ತೀವಿ. ತಹಶೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತೀವಿ, ಅವ್ರು CEO ಬರೀತಾರೆ, ಏನ್ ಸೃಷ್ಟಿ ಮಾಡಿದ್ವು ಅದೆಲ್ಲ ಲಯ ಆಗ್ತದೆ. ಆದ್ರೆ ಆ ಸ್ಥಿತಿಯನ್ನಂತ ವ್ಯವಸ್ಥೆನ ಕಾಪಾಡಬೇಕು ಅಂತಂದ್ರೆ, ಆ ಸ್ಥಿತಿ ಸರಿಯಾಗಿರ್ಬೇಕು ಅಂತಂದ್ರೆ, ಈಗ ಪ್ರಸಾದಣ್ಣವ್ರು ಉಲ್ಲೇಖ ಮಾಡ್ದಂಗೆ ದಿನಾಗ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮರು ಏನು ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಬೋಧನೆ ಮಾಡಿದ್ರು, ನಮ್ಮ ಜೀವನಗಳಲ್ಲಿ ದಿನ ಅದನ್ನ ಅಳವಡಿಸ್ಕೊಳ್ತಾ ಬಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಏನು ನಾವೊಂದು ಮಾದರಿಯಾದಂತ ಒಂದು ರಾಜ್ಯ, ರಾಷ್ಟ್ರ, ಒಂದು ಜನಾಂಗ, ಒಂದು ಸಮುದಾಯವಾಗಿ ನಾವಿರ್ಬೇಕಂತ ನಾವು ಪ್ರಯತ್ನ ಮಾಡ್ತೀವೋ ಆ ಒಂದು ಪ್ರಯತ್ನ ಆಗ್ತದೆ. ಅದಕ್ಕೋಸ್ಕರ ಪ್ರಸಾದ್ ಅಣ್ಣವ್ರು ಹೇಳಿದ್ರು, ವ್ಯವಸ್ಥೆ ಸಾಕಷ್ಟು ಹದಗೆಟ್ಟಿದೆ, ಕಲ್ಕಿ ಬರ್ಬೇಕೇನೋ ಕಲ್ಕಿ ಒಂದು ರೂಪದಲ್ಲಿ ಅಂತೇಳಿ. ಕಲ್ಕಿ ರೂಪ ಬರೋರ್ಗು ಕಾಯೋದ್ ಬೇಡ. ಶ್ರೀಕೃಷ್ಣನ ನಾವು ನಮ್ಮ ಮನಸ್ಸಲ್ಲೆಲ್ಲ ಒಂಚೂರು ಅಳವಡಿಸ್ಕೊಂಡು ವ್ಯವಸ್ಥೆನ ಸರಿಗಿಟ್ಕೊಳ್ಳುವಂತ ಕೆಲಸ ನಾವು ಮಾಡಿದ್ರೆ ಬಹುಶಃ ಕಲ್ಕಿ ಬರಂತ ಒಂದು ಅಗತ್ಯ ಇರೋದಿಲ್ಲ. ಅದರಿಂದ ಈ ಸ್ಥಿತಿನ ಕಾಪಾಡಕ್ಕೋಸ್ಕರ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವಗಳಾಗಿರ್ಬೋದು, ಜನರಿಂದ ಆಯ್ಕೆ ಬಂದಂತ ಒಂದು ಮಾದರಿ ಆದಂತ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿರ್ಬೋದು, ಇಂಥ ವ್ಯವಸ್ಥೆಗಳನ್ನೆಲ್ಲ ಕೂಡ ಉಳಿಸ್ಕೊಳ್ಳುವಂಥದ್ದು ಯಾರ ಜವಾಬ್ದಾರಿ ಆಗಿರ್ತಂತಂದ್ರೆ ಸಾರ್ವಜನಿಕವಾಗಿ ಪ್ರಜೆಗಳಿರ್ತಕ್ಕಂಥ ನಮ್ ಜವಾಬ್ದಾರಿ ಆಗಿರ್ತದೆ. ಕೃಷ್ಣನ ಬೋಧನೆ ಅಂತೆ ನಾವೆಲ್ಲ ಪಾಲನೆ ಮಾಡ್ಕೊಂಡು ಹೋದ್ರೆ ಒಂದು ಸುಸಂಸ್ಕೃತ ಸಮಾಜನ ಸೃಷ್ಟಿ ಮಾಡಕ್ಕೆ ನಾವು ಅಡಿಪಾಯ ಹಾಕ್ದಂಗೆ ಆಗುತ್ತೆ.